ಇಂದು ನಾವು ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳಲ್ಲಿ ಹಲವಾರು ಪ್ರಯೋಗಗಳನ್ನು ಮಾಡುತ್ತಿದ್ದೇವೆ. ಮೊದಲನೇ ಪ್ರಯೋಗ ವಾಹಕ ಹಾಗೂ ಅವಾಹಕ. ವಾಹಕ ಎಂದರೆ ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುವ ವಸ್ತುಗಳನ್ನು ವಾಹಕ ಎನ್ನುತ್ತೇವೆ. ಅವಾಹಕವೆಂದರೆ ತಮ್ಮ ಮೂಲಕ ಯಾವ ಯಾವ ವಸ್ತುಗಳು ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲವೋ ಅಂತಹ ವಸ್ತುಗಳನ್ನು ಅವಾಹಕ ಎನ್ನುತ್ತೇವೆ. ಇಲ್ಲಿರುವ ವಸ್ತುಗಳಲ್ಲಿ ವಾಹಕನೂ ಇವೆ, ಅವಾಹಕನೂ ಇವೆ. ನಾವು ಇಲ್ಲಿ ಒಂದು ಪ್ರಯೋಗವನ್ನು ಮಾಡೋಣ. ಮೊದಲು ಅವಾಹಕವನ್ನು ಮಾಡೋಣ. ಮೊದಲನೇದಾಗಿ ಕೊಬ್ಬರಿ ಎಣ್ಣೆಯನ್ನು ನಾವು ಪರಿಶೀಲಿಸೋಣ. ಕೊಬ್ಬರಿ ಎಣ್ಣೆಯು ಅವಾಹಕ. ಇಲ್ಲಿ ಬಲ್ಬ್ ಬರಲಾಗಿದೆ, ಅಂದರೆ ಇದು ಒಂದು ಅವಾಹಕವಾಗಿದೆ. ಕಟ್ಟಿಗೆಯು ಒಂದು ಕಟ್ಟಿಗೆ ಅವಾಹಕನ ವಾಹಕನ ನೋಡೋಣ. ಇದು ಒಂದು ಅವಾಹಕ. ಇಲ್ಲಿ ನೋಡ್ರಿ, ದೀಪ ಬಲ್ಬ್ ಬರಲಾಗ್ಯದ, ಅಂದ್ರೆ ಇದು ಅವಾಹಕವಾಗಿದೆ. ಇದೊಂದು ಪ್ಲಾಸ್ಟಿಕ್ ಪೆನ್, ಪ್ಲಾಸ್ಟಿಕ್ ಮಾರ್ಕರ್. ಇದರಲ್ಲಿ ವಿದ್ಯುತ್ ಹರಿಯುತ್ತದೆ ಎಂದು ನೋಡೋಣ. ಇದರಲ್ಲಿಯೂ ಕೂಡ ವಿದ್ಯುತ್ ಹರಿಯುವುದಿಲ್ಲ, ಅಂದರೆ ಇದೊಂದು ಅವಾಹಕವಾಗಿದೆ. ಇನ್ನು ವಾಹಕಕ್ಕೆ ಬಂದರೆ ತಾಮ್ರ, ಕಬ್ಬಿಣ, ಹಲವಾರು ವಸ್ತುಗಳಿಂದ ವಿದ್ಯುತ್ ಹರಿಯುತ್ತದೆ ಎಂಬುದನ್ನು ನಾವು ನೋಡೋಣ. ಇದು ವಾಹಕವಾಗಿದೆ, ಏಕೆಂದರೆ ಇಲ್ಲಿ ಬಲ್ಬ್ ಬೆಳಗುತ್ತಿದೆ, ಹೀಗಾಗಿ ಇದೊಂದು ವಾಹಕವಾಗಿದೆ. ತಾಮ್ರದ ಸ್ಟೀಲ್ನ ಒಂದು ಪಾತ್ರೆಯು ಕೂಡ ವಾಹಕವಾಗಿದೆ, ಏಕೆಂದರೆ ಇಲ್ಲಿ ನೋಡ್ರಿ, ಬಲ್ಬು ಬೆಳಗುತ್ತಿದೆ, ಹೀಗಾಗಿ ಇದೊಂದು ವಾಹಕವಾಗಿದೆ. ಇದೊಂದು ತಾಮ್ರದ ಪಾತ್ರೆ, ಇದೊಂದು ಸ್ಟೀಲ್ ಇದೆ. ಇದು ಈ ವೈರನ್ನು ಹಚ್ಚಿದಾಗ ಇಲ್ಲಿ ದೀಪ ಬೆಳಗುತ್ತಿದೆ, ಹೀಗಾಗಿ ಇದೊಂದು ವಾಹಕವಾಗಿದೆ. ದ್ರವಗಳಲ್ಲಿ ಪ್ರವಾಹವನ್ನು ನಾವು ಈಗ ನೋಡೋಣ. ಯಾವ ಯಾವ ವಸ್ತುಗಳಲ್ಲಿ ವಿದ್ಯುತ್ತು ಹರಿಯಬಲ್ಲದು ಎಂಬುದನ್ನು ಈ ವಸ್ತುಗಳಿಂದ ನಾವು ನೋಡೋಣ. ಮೊದಲನೇದಾಗಿ ಹಾಲನ್ನು ಪರಿಶೀಲಿಸೋಣ. ಹಾಲು ಒಂದು ವಾಹಕವಾಗಿದೆ. ಇದರ ದ್ರವದಲ್ಲಿ ಕೂಡ, ಹಾಲಿನಲ್ಲಿ ಕೂಡ ವಿದ್ಯುತ್ ಹರಿಯುತ್ತಿದೆ. ಇಲ್ಲಿ ನೋಡಿ, ದೀಪವು ಬೆಳಗುತ್ತಿದೆ. ಹೀಗಾಗಿ ಹಾಲು ಒಂದು ವಾಹಕವಾಗಿದೆ. ಹಾಲಿನಲ್ಲಿಯೂ ಕೂಡ ವಿದ್ಯುತ್ ಹರಿಯುತ್ತದೆ. ಉಪ್ಪು ನೀರಿನಲ್ಲಿ ಕೂಡ ವಿದ್ಯುತ್ ಹರಿಯುತ್ತದೆ ಎಂಬುದನ್ನು ನಾವು ನೋಡೋಣ. ಉಪ್ಪು ನೀರಿನಲ್ಲಿಯೂ ಕೂಡ ವಿದ್ಯುತ್ ಹರಿಯುತ್ತದೆ. ನಿಂಬೆ ರಸದಲ್ಲಿಯೂ ವಿದ್ಯುತ್ ಹರಿಯುತ್ತದೆಯೇ ಎಂದು ನಾವು ಈಗ ಪರಿಶೀಲಿಸೋಣ. ನಿಂಬೆ ನೀರಿನಲ್ಲಿಯೂ ಕೂಡ ವಿದ್ಯುತ್ ಹರಿಯುತ್ತದೆ. ತುಪ್ಪದಲ್ಲಿಯೂ ಕೂಡ ವಿದ್ಯುತ್ ಹರಿಯುತ್ತದೆಯೇ ಎಂಬುದನ್ನು ನಾವು ಪರಿಶೀಲಿಸೋಣ. ಜೇನುತುಪ್ಪದಲ್ಲಿ ವಿದ್ಯುತ್ ಹರಿಯುವುದಿಲ್ಲ. ಶುದ್ಧ ನೀರಿನಲ್ಲಿಯೂ ವಿದ್ಯುತ್ ಹರಿಯುತ್ತದೆ ಎಂಬುದನ್ನು ನೋಡೋಣ.
ಪರೀಕ್ಷಿಸೋಣ ಅಂತ ಹೇಳ್ಬೇಕು. ಆ ಜೇನುತುಪ್ಪ ಒರೆಸ್ರಿ, ಬಟ್ಟಿನಿ ತೋರ್ಸೋಗ್ರಿ ಯಾರನ್ನ.
ಖರ್ಚು ಕೊಡ್ರಿ.
ಹ್ಞೂ.
ಶುದ್ಧ ನೀರಿನಲ್ಲಿ ವಿದ್ಯುತ್ ಹರಿಯುತ್ತದೆ.
ನಿಂದ್ರ. ನಿಂದ್ರ ನಿಂದ್ರು, ಪರೀಕ್ಷಿಸೋಣ ಅಂತ ಹೇಳಬೇಕು.
ಪರೀಕ್ಷಿಸೋಣ. ಶುದ್ಧ ನೀರಿನಲ್ಲಿ ವಿದ್ಯುತ್ ಹರಿಯುತ್ತದೆ. ಆಲೂಗಡ್ಡೆಯಿಂದ ವಿದ್ಯುತ್ ಹರಿಯುತ್ತಿದೆ. ಇಲ್ಲಿ ವಿದ್ಯುತ್ ಹರಿಯುವ ಕಾರಣ ಆಲೂಗಡ್ಡೆಯ ಬಣ್ಣ ಬದಲಾಗುತ್ತಿದೆ. ಇಲ್ಲಿ ಆಲೂಗಡ್ಡೆಯಿಂದ ವಿದ್ಯುತ್ ಹರಿಯುವ ಕಾರಣದಿಂದಾಗಿ ಇಲ್ಲಿ ಬಣ್ಣ ಬದಲಾಗುತ್ತಿದೆ. ಹೀಗಾಗಿ ಇದೊಂದು ವಾಹಕವಾಗಿದೆ. ನಾವು ಬರೆಯುವಂಥ ಪೆನ್ಸಿಲ್ನ ಲೆಡ್ಡಿನಲ್ಲಿ ಕೂಡ ವಿದ್ಯುತ್ ಹರಿಯುತ್ತದೆ ಎಂಬುದನ್ನು ಪರೀಕ್ಷಿಸೋಣ. ಪೆನ್ಸಿಲ್ನಲ್ಲಿಯೂ ಕೂಡ ವಿದ್ಯುತ್ ಹರಿಯುತ್ತದೆ. ಪೆನ್ಸಿಲ್ನ ಮೇಲಿರುವ ಕಟ್ಟಿಗೆಯಲ್ಲಿ ಹರಿಯುವುದಿಲ್ಲ, ಪೆನ್ಸಿಲ್ನ ಒಳಗಿರುವ ಲೆಡ್ಡಿನಲ್ಲಿ ವಿದ್ಯುತ್ ಹರಿಯುತ್ತದೆ. ಈಗ ಆಪಲ್ನಲ್ಲಿ ವಿದ್ಯುತ್ ಹರಿಯುತ್ತದೆ ಎಂಬುದನ್ನು ಪರೀಕ್ಷಿಸೋಣ. ಆಪಲ್ನಲ್ಲಿ ವಿದ್ಯುತ್ ಹರಿಯುವುದಿಲ್ಲ. ಹೀಗಾಗಿ ಇದು ಅವಾಹಕವಾಗಿದೆ. ಇಲ್ಲಿಗೆ ನನ್ನ ಪ್ರಯೋಗಗಳು ಮುಕ್ತಾಯವಾಗಿವೆ. ಧನ್ಯವಾದಗಳು.